ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogs ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಇವತ್ತಿನ ಕ್ಲಾಸಲ್ಲಿ ಯಾವ್ಯಾವ ಕ್ಲಾಸಲ್ಲಿ ಏನೇನು ನಡೀತಾ ಇದೆ ಅಂದ್ಕೊಂಡು ಇವತ್ತೆಲ್ಲ ತೋರಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಬೆಳಗ್ಗೆ ಎದ್ಬಿಟ್ಟು ಮಸಾಲೆ ದೋಸೆ ಮಾಡ್ಕೊಂಡು ತಿನ್ಕೊಂಡು ಬಂದಿದ್ದೀನಿ. ನೀವೆಲ್ಲ ಏನು ಟಿಫನ್ ಮಾಡಿದ್ರು ಕಮೆಂಟ್ ಮಾಡಬೇಕು. ಓಕೆ, ಇವರೆಲ್ಲ ಒಂದೊಂದು ಥರ ತಿಂಡಿ ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲರೂ ಸ್ಮೈಲ್ ಖುಷಿಯಾಗಿ ತಿನ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ನೋಡಿದ್ರಲ್ವ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ. ನೀವೇನೇನು ತಿಂಡಿ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಬೇಕು. ಅದ್ರ ಜೊತೆಗೆ ನಮ್ಮ ಹುಡುಗಿ ಬ್ಲೌಸ್ಗಳೆಲ್ಲ ಹೊಲ್ದಿದೀಯಪ್ಪ, ಅದನ್ನೆಲ್ಲ ತೋರಿಸ್ತೀನಿ. ಅದು ಹೇಗೆ ಬಂದಿದೆ ಅಂತೆಲ್ಲ ಹೇಳಬೇಕು. ಅದಾದಮೇಲೆ ಕ್ಲಾಸ್ಗಳು ನಡೀತಾ ಇರುತ್ತೆ, ಯಾವ್ಯಾವ ಕ್ಲಾಸಲ್ಲಿ ಏನೆಲ್ಲ ಹೇಳ್ಕೊಡ್ತಾ ಇದ್ದೀವಿ ಅಂತ ತೋರಿಸ್ತೀನಿ. ಅದೆಲ್ಲ ನೋಡಿಕೊಂಡು ನಿಮ್ಗೆ ಇಷ್ಟ ಆಯಿತು ಅಂದರೆ ಪಟ್ಪಡ ಅಂತ ಲೈಕ್ ಮಾಡಬೇಕು. ಓಕೆನಾ? ಸರಿ, ಬನ್ನಿ ತೋರಿಸ್ತೀನಿ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಗೊತ್ತಾ? ನನ್ನ ಕ್ಲಾಸಲ್ಲಿ ನನ್ನ ಸ್ಟೂಡೆಂಟು ಒಂದು ತಿಂಗಳು ಆಗಿಲ್ಲ ಸೇರಿಕೊಂಡು, ಇನ್ನೂ ಟೈಮ್ ಇದೆ. ಅವರು ತುಂಬ ಚೆನ್ನಾಗಿ ಬ್ಲೌಸ್ ಹೊಲ್ದಿದ್ದಾರೆ. ಯಾವ ರೀತಿ ಹೊಲ್ದಿದ್ದಾರೆ ಅಂತೇಳಿ ನಿಮಗೆ ತೋರಿಸ್ಬೇಕು. ಈ ಬ್ಯಾಚಲ್ಲಿ the best student ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವ್ರನ್ನ ಕರೆದ್ಬಿಟ್ಟು ಅದು ಬ್ಲೌಸ್ ತೋರಿಸ್ತಾ ಅವ್ರ ಜೊತೆ ಮಾತಾಡೋಣವಾ? ಬನ್ನಿ ತೋರಿಸ್ತೀನಿ. ಬಾ ದಿವ್ಯಾ, ಬ್ಲೌಸ್ನೆಲ್ಲ ಎತ್ಕೊಂಡ್ ಬರ್ತಾ ಇದ್ದಾರಪ್ಪ. ಓಕೆ, ವೆರಿ ಗುಡ್ ಕಂದ. ಒಂದು ತಿಂಗಳು ಆಯ್ತು, ಇನ್ನೂ ಒಂದು ತಿಂಗಳು ಕೂಡ ಆಗಿಲ್ಲ. ಎಷ್ಟಾಯ್ತದ ಕಂದ? ಒಂದು 20 days, 21 days ಆಗಿದೆ, 21 ದಿನ ಆಗಿದೆ.
ಗುರುವಾರದಿಂದ 21 days.
ಇನ್ನೂ ಟೈಮ್ ಇದೆ. ನಾನು ಹೇಳಿರೋವಷ್ಟು ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನು ನಾನೇ ಎಕ್ಸ್ಟ್ರಾ ಹೇಳ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಖುಷಿಗೆ. ಯಾಕೆಂದ್ರೆ ನಾನು ಹೇಳಿದೆಲ್ಲ ಚೆನ್ನಾಗಿ ಒಂದು ಪಟಪಟ ಅಂತ ಮಾಡ್ಕೊಂಡು ಬಂದಿದ್ದಾರಲ್ವಾ, ಹಾಗಾಗಿ ಈ ಬ್ಯಾಚಲ್ಲಿ the best student.
Thank you.
Okay, ಯಾವ್ಯಾವ ಹೊಲ್ದಿದ್ಯಾ ತೋರಿಸ್ತೀಯಾ? ಯಾವ್ಯಾವ ಏನೇನು? ಫಸ್ಟು ಮಧುಬಾಲ ಡಿಸೈನ್ ಹಾಕಿ ನಿಲ್ಲಿಸ್ಬಿಟ್ಟಿದ್ದಾರೆ ಅವರು.
ಇದು ಮಧುಬಾಲ.
ಓಕೆ, ಬ್ಯಾಕಲ್ಲಿ ಬ್ರಾಡಾಗಿ ಡೀಪ್ ಇಟ್ಕೊಂಡು ಹೊಲ್ದಿರೋದು. Very good. Next.
Thank you. ಇದು ಪ್ರಿನ್ಸಸ್ ಕಟ್ಟು.
ಓಕೆ, ಹಂಗೆ ತೋರಿಸಿದ್ರೆ ನಮ್ಮವ್ರಿಗೆ ಗೊತ್ತಾಗಲ್ಲ ಮೇಡಮ್, ಚೆನ್ನಾಗಿ ತೋರಿಸಿ ಕಾಣಿಸ್ತಿಲ್ಲ ಅಂತಿದ್ದಾರೆ. Okay, Next.
Princess cut. ಇದು ಪ್ರಿನ್ಸಸ್ ಕಟ್ಟು, ಫ್ರಂಟು ಬ್ಯಾಕು. ನನಗೆ ಎಲ್ಲ ಬ್ಲೌಸ್ಗಿಂತ ಈ ಬ್ಲೌಸ್ ತುಂಬ ಚೆನ್ನಾಗಿ ಬಂದಿದೆ ಮತ್ತು ತುಂಬ ಚೆನ್ನಾಗಿ ಕೂರ್ತಿದೆ ಮೈಯಲ್ಲಿ.
ಕೂರ್ತಿದೆ. ಹೇಳ್ಬೇಕು ಅವ್ರಿಗೆ ಇದು ಇಷ್ಟ, ನಿಮ್ಗೆ ಯಾವ್ದು ಇಷ್ಟ ಅಂತ ಕಲರ್ ವೈಸ್ ಹೇಳ್ಬೇಕು. ಓಕೆನಾ?
ಇದು ನಾರ್ಮಲ್ ಬ್ಲೌಸು, ಕ್ಯಾನ್ವಾಸ್ ಹಾಕಿ ಹೊಲ್ದಿರೋದು, back Front.
ಓಕೆ, ಹೊಲ್ದಿರೋದು part design. Good.
ಇದು boat neck,
Back design,
back design, front design, puff ಹಾಕಿದ್ದೀನಿ.
back boat neck, front normal neck. ಈ ಡಿಸೈನ್ ಹಾಕಿದ್ರೆ ಸೂಪರಾಗಿ ಕಾಣಿಸೋದು. ಎಲ್ಲವೂ ಹಾಕೊಂಡು ಕುತ್ಕೊಂಡ್ರೆ ಲೇಟ್ ಆಗುತ್ತೆ, ಅದಕ್ಕೆ ಹೀಗೆ ತೋರಿಸ್ತಾ ಇದ್ದಾರೆ. <laughs> ಸೂಪರಾ? Okay, next.
ಇದನ್ನು ತೋರಿಸ್ಬಿಟ್ಟಿದ್ದೀವಿ.
ಇದು ಬೋಟ್ ನೆಕ್ಗೆ ಫಸ್ಟಿಗೆ ಒಂದ್ಸಲಿ ಹಾಕಿದ್ರು ಮ್ಯಾಮು.
<laughs> ಇದರಲ್ಲೊಂದು ತಪ್ಪಿದೆ, ಏನು ಅಂತ ಕಂಡಿಡ್ದು ಹೇಳ್ಬೇಕು. ನನ್ನ ಸ್ಟೂಡೆಂಟ್ಸ್ಗಳು ನೀವೆಲ್ಲ ನೋಡ್ತಾ ಇದ್ದೀರಾ ಅಲ್ವೇನ್ರಪ್ಪ? ಇದರಲ್ಲೊಂದು ತಪ್ಪಿದೆ, ಏನು ತಪ್ಪು ಅಂತೇಳಿ ಕಮೆಂಟ್ಸ್ ಮಾಡಬೇಕು. ಸ್ಟಿಚಿಂಗ್ ವೈಸ್ ಗುಡ್, ಅದನ್ನು ಒಂಚೂರು ಕ್ಲೂ ಕೊಟ್ಟಿರ್ತೀನಿ. ಇದರಲ್ಲೊಂದು ತಪ್ಪಿದೆ, ಏನು ಅಂತ ಹೇಳ್ಬೇಕು.
ಝೂಮ್ ಮಾಡಿ.
ಝೂಮ್ ಹಾಕ್ಕೊಂಡು ನೋಡಿ, ಎರಡು ಸಲ ತೋರಿಸ್ತಾ ಇದ್ದೀನಿ. ಎಲ್ಲ ಇಲ್ಲೇ ಬಂದ್ರಪ್ಪ ತಪ್ಪು ಕಂಡಿಡಿಯೋಕ್ಕೆ, ನೀವು ಯಾರು ಹೇಳ್ಬೇಡಿ. ನೋಡ್ರೋ, ಕರೆಕ್ಟಾಗಿ ನೋಡಿ, ಒಂದು ಕ್ಲೂ ಕೊಟ್ಟಿದ್ದೀನಿ. ಸ್ಟಿಚಿಂಗ್ ವೈಸ್ ಗುಡ್ ಇದೆ ಅಷ್ಟೇ. ಕಮೆಂಟ್ ಮಾಡಬೇಕು ಏನು ತಪ್ಪಿದೆ ಅಂತ. ಹಾಂ, ನೆಕ್ಸ್ಟ್.
ಇದು ಪ್ಯಾಚ್ ವರ್ಕು, ಬ್ಯಾಕ್ ಹೀಗಿದೆ, ಫ್ರಂಟ್ ಹೀಗಿದೆ.
ಬ್ಯಾಕ್ ತೋರಿಸು, ತುಂಬ ಚೆನ್ನಾಗಿದೆ ಇದು. ಇದನ್ನು ಹಾಕಿ ತೋರಿಸಿದ್ರೆ ಚೆನ್ನಾಗಿರೋದು, ಬಟ್ ಹಾಕೋಕ್ಕೆ ಟೈಮ್ ಆಗುತ್ತೆ ಅಂತ ಇದು ಮಾಡ್ತಿರೋದು. ಚೆನ್ನಾಗಿದೆ ಅಲ್ವೇನ್ರೋ? ಇಲ್ಲೆಲ್ಲ ಹ್ಞೂ ಅಂತಿದ್ದಾರೆ, ನೀವು ಹ್ಞೂ. ಓಕೆ, ಪೋಟ್ಲಿ ಡಿಸೈನು,
ಇದು ಪೋಟ್ಲಿ ಡಿಸೈನು,
ಸ್ಲೀವು ಮತ್ತು ಬ್ಯಾಕ್.
ಬ್ಯಾಕ್.
ಈಗ ಅವ್ರಿಗೆ ಕನ್ಫ್ಯೂಸ್, ಯಾವ್ದು ಚೆನ್ನಾಗಿದೆ ಅಂತ ಹೇಳೋಣ ಅಂತ. Okay, V neck,
ಇದು V neck, back V neck, front V neck.
V neck, super, good good good.
ಇದು ಕಾಲರ್ ನೆಕ್ಕು, ಬ್ಯಾಕ್ ಡಿಸೈನ್ ಬಂದಿದೆ.
ಬ್ಯಾಕಲ್ಲಿ ಡಿಸೈನ್. ಯೋಚನೆ ಮಾಡ್ತಾ ಇದ್ದೀರಾ ಯಾವ್ದು ಚೆನ್ನಾಗಿದೆ ಅಂತ ಹೇಳಿ ಅಂತ ಯೋಚನೆ ಮಾಡಿ. ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ, ನನಗೆ ಕಳಿಸಿ ಯಾವ್ದು ಚೆನ್ನಾಗಿದೆ ಅಂತ.
ಇದು ಮಧುಬಾಲ, ಬ್ಯಾಕ್ ಬ್ರಾಡ್ ನೆಕ್ ಬಂದಿದೆ.
ಇದು ಒಂದು ಮಧುಬಾಲ ಡಿಸೈನು, ಇದು ಕೂಡ ಮಧುಬಾಲ ಡಿಸೈನ್. ಡಿಫ್ರೆಂಟ್ ಆಗಿ ಇದೆಲ್ಲ ಪ್ರಿನ್ಸಸ್ ಇದರಲ್ಲಿ ಪೈಪಿಂಗ್ ಮಾಡಿಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರೋದಕ್ಕಂದ್ರೆ ನೆನ್ನೆ ಕಟ್ ಮಾಡಿ ಇವತ್ತೇ ಫಿನಿಶ್ ಮಾಡಿರೋದ್ರಿಂದ ಫ್ರಂಟಲ್ಲೂ ಕೊಟ್ಟಿದ್ರೆ ಕಲರ್ ಕಾಂಬಿನೇಷನ್ನು ಈ ಕಲರಲ್ಲಿ ಇಲ್ಲಿ ಕೊಟ್ಕೊಂಡು ಇಲ್ಲೂ ಈ ಪೈಪಿಂಗ್ ಕೊಟ್ಟಿದ್ರೆ ತುಂಬ ಚೆನ್ನಾಗಿರೋದು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಇನ್ನೂ ತುಂಬ ಡಿಸೈನ್ಸ್ ಇದೆ, ಅದೆಲ್ಲ ಭುವನ್ ಟೈಲರಿಂಗ್ ಕ್ಲಾಸ್ ಚಾನಲಲ್ಲಿ ಹಾಕಿದ್ದೀನಿ, ಮಿಸ್ ಮಾಡದೆ ನೋಡಿ. ಅದನ್ನು ಯಾವ್ಯಾವ ಡಿಸೈನ್ ಚೆನ್ನಾಗಿದೆ ಅಂತ ಹೇಳಬೇಕು. ಓಕೆ, ಇನ್ನೂ ತುಂಬ ಜನ ಕ್ಲಾಸಸ್ಸಲ್ಲಿ ಸ್ಟಿಚಿಂಗು ಎಲ್ಲ ಮಾಡ್ತಾ ಇದ್ದಾರೆ. ಅವ್ರದ್ದೆಲ್ಲ ಫಿನಿಶಿಂಗ್ ಆದಮೇಲೆ ನಿಮಗೆ ಮಿಕ್ಕಿರೋದನ್ನ ತೋರಿಸ್ತೀನಿ. ಓಕೆ, ಇವಾಗ ವೈರ್ ಬ್ಯಾಗ್ಗಳಲ್ಲಿ ಏನು ಮಾಡ್ತಾ ಇದ್ದಾರೆ ನೋಡ್ಕೊಂಬರೋಣ. ಇವಾಗ ಇವ್ರಿಗೆ ಕ್ಲಾಸಸ್ ಶುರುವಾಗಿದೆ, ವೈರ್ ಬ್ಯಾಗ್ ಕ್ಲಾಸಸ್ಸು. ಇವರೆಲ್ಲ ಪುಟ್ಟ ಪುಟ್ಟದಾಗಿ ವೈರ್ ಬ್ಯಾಗ್ನ ಹಾಕೋದನ್ನ ಕಲಿತಾ ಇದ್ದಾರೆ. ನೆಕ್ಸ್ಟ್ ಹ್ಯಾರಿ ವರ್ಕ್ ಕ್ಲಾಸ್ ಕೂಡ ಸ್ಟಾರ್ಟ್ ಆಗಿದೆ, ಅಲ್ಲಿ ನೋಡೋಣ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ.
ಒಂದು ಸಣ್ಣ ಚೈನ್ ಹಾಕೋಬೇಕು. ಒಂದು ಉದ್ದ ಚೈನ್ ಇರುತ್ತೆ, ಅದರ ಮೇಲೆ ಬಂದು ಲೈನ್ ಹಾಕಿರ್ತೀವಲ್ಲ, ಲೈನ್ ಮೇಲೆ ಒಂದು ಸಣ್ಣ ಚೈನ್. ಆ ಚೈನ್ ಹಾಕಿದ್ರೆ ನಿಮ್ಗೆ ಶೇಪ್ ಕುತ್ಕೊಳ್ಳುತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಅದನ್ನು ತೋರಿಸ್ತೀನಿ ನೋಡಿ. ನೀವು ಎರಡು ಲೈನ್ ಹಾಕೊಂಡಿರ್ತೀರಾ, ಲೈನ್ ಮೇಲೆ ಪಾಯಿಂಟ್ಸ್ ಇಟ್ಟಿದ್ದೀನಿ, ಕಾಣ್ತಿದೆಯಾ ಇಲ್ಲಿ ನಿಮ್ಗೆ?
ಓಕೆ, ಇವ್ರದ್ದು ಆನ್ಲೈನ್ ಕ್ಲಾಸ್ನ, ಆರಿ ವರ್ಕ್ ಕ್ಲಾಸ್ನ ಆನ್ಲೈನ್ ಕ್ಲಾಸಲ್ಲಿ ತೊಗೊಂಡಿದ್ದಾರೆ.
ಈ ಪಾಯಿಂಟ್ ವರೆಗೂ ಬಂದಾಗ ಒಂದ್ ಚೈನ್ ಹಾಕೋಬೇಕು, ಲಾಂಗ್ ಚೈನ್.
ಎಲ್ಲರೂ ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ, ಅವರು ಕೂಡ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಸರಿ, ಇದೆಲ್ಲ ನೋಡಿಕೊಂಡೆ ಚೆನ್ನಾಗಿ ನಡೀತಾ ಇತ್ತು.
ಲಾಂಗ್ ಚೈನ್ ಹಾಕೊಂಡು ದಾರನ ಮೇಲೆ ಎಳ್ಕೊಳ್ತೀವಿ.
ನೆಕ್ಸ್ಟು ಉಲ್ಲನಲ್ಲಿ ಏನು ಹೇಳ್ಕೊಡ್ತಾ ಇದ್ದಾರೆ ಅಂತ ಹೋದರೆ ಪುಟ್ಟು ರೋಸ್ನ ಹೇಳ್ಕೊಡ್ತಾ ಇದ್ರು.
ಮೇಲೆ ಎಳ್ಕೊಂಡಾಗ ಇವಾಗ.
ಆ ಕ್ಲಾಸಸ್ ಅಲ್ಲಿ ಹೋಗಿ ವಿಚಾರಿಸ್ಕೊಂಬರೋಣ.
ಈಗ ಫಸ್ಟು ಚೈನ್ ಲಾಕ್ ಗೊತ್ತಾಯ್ತಾ? ಇಷ್ಟು ಲೆಂತ್ ಚೈನ್ ಇರಬೇಕು ಒಂದು ರೋಸ್ ಮಾಡಬೇಕಂತಂದರೆ, ಆಯಿತಾ? ನೆಕ್ಸ್ಟ್ ಸ್ಟೆಪ್ ಹೇಳ್ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂದರೆ ಜಸ್ಟು 4 ಚೈನು ಫಸ್ಟು.
ಒಂದು 3 ಚೈನ್ಸ್ ಬಿಟ್ಬಿಟ್ಟು ಕ್ರೋಶ ಮೇಲೆ ಉಲ್ಲನ್ ತಗೊಂಡು 3 ಚೈನ್ಸ್ ಬಿಟ್ಟು 3 ಹೋಲು.
ಇವತ್ತು ಮೇಕಪ್ ಕ್ಲಾಸಲ್ಲಿ ಹೇರ್ ಸ್ಟೈಲ್ ಕ್ಲಾಸ್ ನಡೀತಾ ಇತ್ತು. ಅದು ಕೂಡ ಹೇರ್ ಸ್ಟೈಲ್ ತುಂಬ ಚೆನ್ನಾಗಿದೆ ನೋಡಿ, ಡಿಸೈನು ವಿತ್ ಫ್ಲವರು ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಓಕೆ, ಇದು ಕ್ಲಾಸಸ್ಸು ಚೆನ್ನಾಗಿ ನಡೀತಾ ಇದೆ. ನೆಕ್ಸ್ಟ್ ಹೋಗೋಣ, ಕುಚ್ ಕ್ಲಾಸಲ್ಲಿ ಯಾವ್ದು ಹೇಳ್ಕೊಡ್ತಾ ಇದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ. ತಗೊಂಡ್ರೆ ಇವರಿಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಆ ರೀತಿ ಬಾಡಿ ಇರೋರಿಗೆ ನಾವು ನೆಕ್ನ ಕಮ್ಮಿ ಮಾಡಿಕೊಂಡು ಸ್ವಲ್ಪ ಶೋಲ್ಡರ್ನ ಜಾಸ್ತಿ ಮಾಡ್ಕೋಬೇಕು. ಎರಡೂ ಸೈಡ್ನು ಕೂಡ ಕಮ್ಮಿ ಮಾಡ್ಕೋಬೇಕು. ಇವ್ರಿಗೆ 2, 3, 5 ಇಟ್ಕೊಂಡ್ರು ಕೂಡ ಕರೆಕ್ಟ್ ಆಗುತ್ತೆ. ಈ ಥರ ಕಸ್ಟಮರ್ ನೋಡಿದಾಗಲೂ ಕೂಡ ನಾವು ಚೇಂಜಸ್ ಮಾಡ್ಕೋಬೇಕು.
ನೋಡಿ, ಈ ಸ್ಟಾರ್ಟಿಂಗ್ ಪಾಯಿಂಟ್ ಇದೆ.
ಕಾರಣ ಏನಕ್ಕೆ ಅಂತಂದರೆ ಈ ಶೋಲ್ಡರು ಡೌನ್ ಇರೋರು ಇರ್ತಾರೆ, ಮತ್ತು ನೋಡ ಚೆಸ್ಟ್ ಮಾತ್ರ ದಪ್ಪ ಇದ್ದು ಕೈ ಕಾಲು ಮತ್ತು ಸೊಂಟ ಶೋಲ್ಡರ್ ಮೆಜರ್ಮೆಂಟ್ ಎಲ್ಲ ಸಣ್ಣ ಇದ್ದವ್ರಿಗೆ ನಾವು ಕಮ್ಮಿನ ತಗೋಬೇಕು.
ನಾನು ಎರಡು ಲೈನ್ ಹಾಕೊಂಡಿದ್ದೀನಿ, ಅದರಲ್ಲಿ ಡಾಟ್ಸ್ ಇಟ್ಕೊಂಡಿದ್ದೀನಿ. ಇದು ಏನಕ್ಕೆ ಅಂತಂದ್ರೆ ನಾನು ಒಂದು ಜಿಗ್ಜಾಗ್ ಶೇಪ್ ಅಲ್ಲಿ ಮಾಡಬೇಕು, ಎರಡು ಸರ್ತಿ ಮಾಡಬೇಕು. ಒಂದು ಈ ತರ ಬಂದಾಗ ಇನ್ನೊಂದು ಈ ತರ ಎದುರು ಬದುರು ಬರಬೇಕು.
ಅರ್ಥ ಆಯ್ತಾ? ಹಾಂ, ಈ ಥರ ಮಾಡಿದಾಗ ಯಾವುದೇ ಪ್ರಾಬ್ಲಮ್ಮು ಬರಲ್ಲ, ಶೋಲ್ಡರ್ ಡ್ರಾಪು ಕೂಡ ಆಗಲ್ಲ.
ನೀಡಲ್ ಚುಚ್ಚಿ ದಾರ ಮೇಲೆ ಎಳ್ಕೊಳ್ಳಿ.
ಕ್ಲಿಯರಾ? ಓಕೆ, ನೆಕ್ಸ್ಟ್ ಲೆವೆಲ್ಗೆ ಹೋಗೋಣ. ಗುಡ್. ಬೇರೆಯವ್ರಿಗೆ ಯಾರಿಗೂ ಪ್ರಾಬ್ಲಮ್ ಇಲ್ವಾ? ಏನಾದ್ರು ಡೌಟ್ ಇದ್ರೆ ಕೇಳಿ. ಶ್ರುತಿ ಹೇಳುಕಂದ, ಏನಾದ್ರು ಡೌಟ್ ಇದೆಯಾ? ಹೇಳಪ್ಪ, ಡೌಟ್ ಇದೆಯೇನೋ? ಹಾಂ, ಡೌಟ್ ಇದೆಯೇನೋ ಹೇಳಪ್ಪ ರಂಜಿತಾ.
ಈ ಶೇಪ್ ಬರ್ಬೇಕಂದ್ರೆ ಒಂದು ಸಣ್ಣ ಚೈನ್ ಹಾಕೋಬೇಕು. ಲೈನ್ ಮೇಲೆ ಒಂದು ಸಣ್ಣ ಚೈನ್.
2.75, ಚೆಸ್ಟ್ ಬಂದು 9 ಇದೆ ಅಂದಲ್ಲ ಕಂದ, 2, 3, 5 ಬರುತ್ತೆ. ಕಾಲ್ ಇಂಚಸ್ ಬಂದು ಅಟ್ಯಾಚಿಂಗ್ ಅಲ್ಲಿ ಹೋಗಿರುತ್ತೆ, 3 ಶೋಲ್ಡರ್ ಸರಿ ಇದೆಯಲ್ಲ? ಓಕೆನಾ?
ಈ ಶೇಪು ನಾವು ಕಾರ್ನರ್ ಅಲ್ಲಿ ಮೇಲೆ ಲೈನ್ ಮೇಲೆ ಒಂದು ಸಣ್ಣ.
ಇವಾಗ ನೆಕ್ಸ್ಟ್ ಲೆವೆಲ್ಗೆ ಹೋಗೋಣ. ಇವಾಗ ಇಂಪಾರ್ಟೆಂಟು ನೋಡ್ಕೊಳ್ಳಿ. ಇದು ನಿನ್ನೆ ಮಾಡಿದ್ದು ಕಲರ್ಸ್ ಇತ್ತು ಅಲ್ಲ, ಅವ್ರಿಗೆ ತೋರಿಸ್ಬಿಡಿ ಕಲರ್ಸ್ ಮಾಡೋದು ಹೇಗೆ, ಹಾಕೊಳ್ಳೋದು ಹೇಗೆ ಅಂತೇಳಿ.
ಹೌದು, ಅದಕ್ಕಂತಾನೆ ಸಪ್ರೇಟಾಗಿ ಕಲರ್ಸ್ ಸಿಗತ್ತೆ.
ಹ್ಮ್ ಹ್ಮ್ ಹ್ಮ್
ಇದಲ್ಲಿ ಬಂದು ಈ ಕಲರ್ ಬಂದು ಇದ್ರೊಳಗಡೆ ಹಾಕಿ ಮಿಕ್ಸ್ ಮಾಡೋದಷ್ಟೇ.
ಓಕೆ, ಈ ಥರ ಇರುತ್ತೆ. ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು.
ಹೌದು, ಇಷ್ಟೇ ಇಷ್ಟು.
ಓಕೆ, ಅದನ್ನ ಹಾಕಿ ಸ್ವಲ್ಪ ಸಾಕು.
ಸ್ವಲ್ಪ ಸಾಕು.
ಹ್ಮ್ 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 ಓಕೆ,
ಈ ಥರ ಕರಗಿಸ್ತಾ ಇದ್ರೆ ಕಲರ್ ಮಿಕ್ಸ್ ಆಗುತ್ತೆ.
ಓಕೆ, ಇವಾಗ ರೆಡಿ ಆಯ್ತಾ?
ಇದು ರೆಡಿ ಆಗಿದೆ ಮ್ಯಾಮ್.
ಓಕೆ.
ಇವಾಗ ಈ ಬಾಟಲಲ್ಲಿ ಅದು ಬತ್ತಿ ತರ ಬರುತ್ತೆ, ಈ ತರದ್ ಬರುತ್ತೆ.
ಹ್ಮ್ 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 ಹ್ಮ್
ಇದು ಹಾಕಿ ಇದ್ರೊಳಗಡೆ ಇದು ಕ್ಯಾಂಡಲ್ ಇದು ಮಾಡೋದಷ್ಟೇ.
ಓಕೆ, ಸೆಂಟ್ರಲ್ಲಿ ಇಟ್ಟು ಒಂದು 5 ನಿಮಿಷ ಬಿಟ್ಟರೆ ತಣ್ಣಗಾಗತ್ತೆ.
ನಮಗೆ ಬೇಗ ಬೇಕು ಅಂದರೆ ಈ ಥರ ನೀರು ಇಟ್ಕೊಂಡು
ಹ್ಞೂ ಹ್ಞೂ
ಇದು ಇದು ಹೊರಗಡೆ ಇಡೋದು ಅಷ್ಟೆ.
ಇಡ್ಬೋದು, ತುಂಬ ಅಲ್ಲ, ಅದು ಕೆಳಗಡೆದು ಮಾತ್ರ.
ಹೌದು.
ಇಟ್ಟರೆ ಬೇಗ ಆಗತ್ತೆ. ಓಕೆ, ಎಷ್ಟು ನಿಮಿಷ ಬಿಟ್ರಪ್ಪ ಇದು ಡ್ರೈ ಆಗಲಿಕ್ಕೆ?
5 ನಿಮಿಷ.
5 ನಿಮಿಷ ಬಿಟ್ಟರೆ ಸಾಕಲ್ವಾ? ಓಕೆ, ಡ್ರೈ ಆಯಿತು.
ನೋಡಿ ಮ್ಯಾಮ್.
ಓಕೆ, ಎಲ್ಲರೂ ಮುಗಿಸ್ಕೊಂಡು 5 ಗಂಟೆ ಹೊತ್ತಿಗೆ ಅವ್ರವ್ರ ಮನೆಗೆ ಹೋದರು. ನೆಕ್ಸ್ಟ್ ನಾನು ಕಾಫಿ ಕುಡ್ಕೊಂಡು ಫ್ರೆಶ್ಶಾಗಿ ದೀಪ ಹಚ್ಕೊಂಡು ಕುತ್ಕೊಂಡು ಈ ಬ್ಲೌಸ್ ರೆಡಿ ಮಾಡಿದೆ. ಇದು ಕೊಡಬೇಕಿತ್ತು ಅರ್ಜೆಂಟು, ಇದಕ್ಕೆ ಟೈಟ್ ಆಗ್ತಾಯಿದೆ. ಬ್ಲೌಸ್ ಎಲ್ಲ ರೆಡಿ ಆಯಿತು. ಇದನ್ನು ಮುಗಿಸ್ಬಿಟ್ಟು ಕಸ್ಟಮರ್ ಇವಾಗ ಬರ್ತಾರೆ, ಅವ್ರಿಗೆ ಕೊಟ್ಬಿಟ್ಟು ನಾನು ಕೂಡ ಮನೆಗೆ ಹೊರಡ್ತಾ ಇರ್ತೀನಿ.